ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಬಾದಾಮಿಯ ಆರೋಗ್ಯ ಪ್ರಯೋಜನಗಳನ್ನು ಹೇಳಬೇಕಾಗಿಲ್ಲ. ಇದರಲ್ಲಿರುವ ಹಲವಾರು ಔಷಧೀಯ ಗುಣಗಳು ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಎಲ್ಲ ನಕಲಿ ಉತ್ಪನ್ನಗಳು ತಯಾರಾಗುತ್ತಿರುವಾಗ ಕೆಲವು ಮಾರಾಟಗಾರರು ನಕಲಿ ಬಾದಾಮಿಯನ್ನು ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಇವುಗಳನ್ನು ತಿಂದವರ ಆರೋಗ್ಯ ಕೆಡುತ್ತದೆ. ಹಾಗಾದಲ್ಲಿ ನಾವು ತಿನ್ನುತ್ತಿರುವ ಬಾದಾಮಿ ಅಸಲಿಯೇ ನಕಲಿಯೇ? ಉತ್ತಮ ಬಾದಾಮಿ ತಿಳಿ ಕಂದು ಬಣ್ಣದ್ದಾಗಿದೆ. ಅಲ್ಲದೆ ಅವುಗಳ ಆಕಾರ ಸ್ವಲ್ಪ ಉದ್ದ ಮತ್ತು ದುಂಡದಾಗಿರುತ್ತದೆ. ನಕಲಿ ಬಾದಾಮಿಗಳು ಗಾಢ ಬಣ್ಣ ಹೊಂದಿರುತ್ತವೆ. ಅವುಗಳ ಆಕಾರವೂ ಒಂದೇ ಆಗಿರುವುದಿಲ್ಲ. ಬಾದಾಮಿಯ ಬಣ್ಣ ಮತ್ತು ಆಕಾರ ಸರಿ ಇಲ್ಲದಿದ್ದರೆ ಅವುಗಳನ್ನು ನಕಲಿ ಎಂದು ಗುರುತಿಸಬಹುದು. ನಿಜವಾದ ಬಾದಾಮಿಯ ರುಚಿ ಸಿಹಿಯಾಗಿರುತ್ತದೆ. ನಕಲಿಗೆ ಕಹಿ ರುಚಿ. ಬಾದಾಮಿ ರುಚಿಯಿಲ್ಲದಿದ್ದರೆ ಅವು ನಕಲಿಯಾಗಿರಬಹುದು ಎಂದು ಅರ್ಥ ಮಾಡಿಕೊಳ್ಳಬೇಕು. ಉತ್ತಮ ಬಾದಾಮಿ ಸ್ವಲ್ಪ ಸಿಹಿ ವಾಸನೆಯನ್ನು ಹೊಂದಿರುತ್ತದೆ. ಬಾದಾಮಿ ವಿಚಿತ್ರವಾಗಿ ಅಥವಾ ಕೆಟ್ಟದಾಗಿ ಕಂಡುಬಂದರೆ ಅವು ನಕಲಿಯಾಗಿರಬಹುದು. ಬಾದಾಮಿಯ ಗುಣಮಟ್ಟವನ್ನು ನಿರ್ಧರಿಸಲು ಅವುಗಳನ್ನು ಸ್ವಲ್ಪ ಸಮಯದವರೆಗೆ ನೀರಿನಲ್ಲಿ ನೆನೆಸಿಡಿ. ಉತ್ತಮ ಬಾದಾಮಿ ನೀರಿನಲ್ಲಿ ನಿಧಾನವಾಗಿ ನೆನೆಸುತ್ತದೆ ಮತ್ತು ಬಣ್ಣವನ್ನು ಬದಲಾಯಿಸುವುದಿಲ್ಲ. ಅದೇ ನಕಲಿಗಳು ಬೇಗನೆ ತೇವವಾಗುತ್ತವೆ ಮತ್ತು ಅವುಗಳ ಬಣ್ಣವು ನೀರಿನಲ್ಲಿ ಸೇರಿಕೊಳ್ಳುತ್ತದೆ. ನಿಜವಾದ ಬಾದಾಮಿ ಚರ್ಮ ತೆಳುವಾಗಿರುತ್ತದೆ, ತೆಗೆಯಲು ಸುಲಭ. ಅದೇ ನಕಲಿ ಬಾದಾಮಿಯ ಮೇಲಿನ ಪದರ ದಪ್ಪವಾಗಿರುತ್ತದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬಾದಾಮಿಯನ್ನು ಸಡಿಲವಾಗಿರದೆ ಉತ್ತಮ ಬ್ರ್ಯಾಂಡ್ನ ಖರೀದಿಸಬೇಕು. ಬೆಲೆ ಸ್ವಲ್ಪ ಹೆಚ್ಚಾದರೂ ಗುಣಮಟ್ಟ ಚೆನ್ನಾಗಿರುತ್ತದೆ. ಪ್ಯಾಕಿಂಗ್ ಕವರ್ನಲ್ಲಿ ತಯಾರಿಕೆಯ ದಿನಾಂಕ ಮತ್ತು ಮುಕ್ತಾಯ ದಿನಾಂಕಗಳನ್ನು ಗಮನಿಸಿದ ನಂತರವೇ ಖರೀದಿಸಿ. ಅವಧಿ ಮೀರಿದ ಬಾದಾಮಿಯನ್ನು ಸೇವಿಸಬೇಡಿ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.